ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಎಲ್ಲ ಪ್ರೇಕ್ಷಕರಿಗೂ ವಂದನೆಗಳು. ಯಾ ಒಬ್ಬರು ಸಜ್ಜಿಗೆ ಮುಹೂರ್ತದ ಬಗ್ಗೆ ತಿಳಿಸಿಕೊಡ್ರಿ ಅಂತ ಕೇಳಿದರು. ಅದಕ್ಕೋಸ್ಕರ ನನಗೆ ತಿಳಿದ ಮಟ್ಟಿಗೆ ನಾನು ಈಗ ಸಜ್ಜಿಗೆ ಮುಹೂರ್ತದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಅದು ಏನಂತಂದರೆ, ಮೊಟ್ಟ ಮೊದಲಿಗೆ ಯಾರದೇ ಮನೆಯೊಳಗಾದ್ರೂ ಒಂದು ಗಂಡಿಗಾಗಲಿ ಹೆಣ್ಣಿಗಾಗಲಿ ಒಂದು ಮದುವೆ ಗೊತ್ತಾಯಿತು ಅಂತಂದರೆ ಸಜ್ಜಿಗೆ ಮುಹೂರ್ತ ಮಾಡೋ ಒಂದು ಪದ್ಧತಿ ಅದ ನಮ್ಮ ಸನಾತನ ಧರ್ಮದಲ್ಲಿ. ಮೊಟ್ಟ ಮೊದಲಿಗೆ ಸಜ್ಜಿಗೆ ಮುಹೂರ್ತ ಮಾಡಿ ಮುಂದಿಂದೆಲ್ಲ ಕೆಲಸಗಳನ್ನು ಮಾಡ್ಕೋತಾರೆ. ಶುಭ ಕಾರ್ಯ ಮಾಡೋ ಮುಂದೆ ಇದನ್ನು ಮಾಡೇ ಮಾಡ್ತಾರೆ. ಉಪನಯನ ಇರಲಿ, ಮನೆಯೊಳಗೆ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಶುಭ ಕಾರ್ಯ ಮಾಡೋಕ್ಕಿಂತ ಮುಂಚೆ ಸಜ್ಜಿಗೆ ಮುಹೂರ್ತ ಒಂದು ಮಾಡಬೇಕು ಅಂತ ಒಂದು ಶಾಸ್ತ್ರದಲ್ಲಿ ಹೇಳ್ಯಾರ. ಹಂಗಂದ್ರೆ ಏನು, ಹಂಗಾರೆ ಯಾಕೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಈಗ ಒಂದು ಮದುವೆ lagna ಅಥವಾ ಮುಂಜಿ ಮುಹೂರ್ತ ಫಿಕ್ಸ್ ಮಾಡ್ಯಾರ ಅಂತಂದರೆ ಅದಕ್ಕೆಲ್ಲ ತಯಾರಿ ಮಾಡ್ಕೋಬೇಕಲ್ಲ. ಮುಂಚೆನೇ ಪುರೋಹಿತರ ಹತ್ರ ಒಂದು ಮೊದಲೇ ಕೇಳ್ಕೊಬೇಕು, ಒಂದು ಒಳ್ಳೆ ಮುಹೂರ್ತ ತೆಗೆದುಕೊಡ್ರಿ, ನಾವು ಸಜ್ಜಿಗೆ ಮುಹೂರ್ತ ಮಾಡಬೇಕು ಅಂತ ಮುಂಚೆನೇ ಕೇಳ್ಕೊಬೇಕು. ಅಂದರೆ ಈಗ ತಯಾರಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಇದು ಮಾಡೋದು ಪದ್ಧತಿ. ಯಾಕಂದರೆ ಶುರುವಾದ್ಕೇ ಒಂದು ಗಣಪತಿ ಪೂಜೆ ಮಾಡೋದು ನೋಡಿರಿ, ಎಲ್ಲದಕ್ಕೂ ವಿಘ್ನ ವಿನಾಯಕನನ್ನು ನೆನೆಸ್ಕೊಂಡೇ ಶುಭ ಕಾರ್ಯ ಶುರು ಮಾಡಿದರೆ ಅದಕ್ಕೆ ಯಾವುದೇ ಒಂದು ವಿಘ್ನ ಬರೋದಿಲ್ಲ ಅಂತ ಒಂದು ನಮ್ಮ ನಂಬಿಕೆ, ದೇವರಲ್ಲಿ ಇಟ್ಟ ಒಂದು ವಿಶ್ವಾಸ. ಅದಕ್ಕೋಸ್ಕರ ಮೊಟ್ಟ ಮೊದಲಿಗೆ ನಮ್ಮ ಪುರೋಹಿತರ ಹತ್ರ ಕೇಳ್ಕೊಳ್ಳೋದು ಹೋಗಿ, ನಮ್ಮ ಮನೆಗೆ ಹಿಂಗೆ ಮದುವೆ ಶು ಫಿಕ್ಸ್ ಮಾಡೀವಿ, ಅದಕ್ಕೋಸ್ಕರ ಒಂದು ಶುಭ ಮುಹೂರ್ತ ತೆಗೆದುಕೊಡ್ರಿ, ನಾವು ಸಜ್ಜಿಗೆ ಮುಹೂರ್ತ ಮಾಡ್ತೀವಿ ಅಂತ ಹೇಳಿದರೆ ಅವ್ರು ತೆಗೆದುಕೊಡ್ತಾರೆ. ಅವತ್ತು ಏಕಾದಶಿ ಇರಬಾರ್ದು, ಸ ಹಿಂಗೆ ಒಟ್ಟು ಶನಿವಾರ ಭಾನುವಾರ ವಾರ ದೋಷ ಇಂಥವೇನು ಇರಬಾರ್ದು ಅಂತ ಮುಹೂರ್ತ ಅವ್ರಿಗೆ ಹೇಳಿದ್ರೆ ಸಾಕು, ಅವ್ರು ತೆಗೆದುಕೊಡ್ತಾರೆ ಪುರೋಹಿತರು. ನೀವು ಮನೆಗೆ ಬಂದು ಆ ದಿವಸ ಏನು ಮಾಡಬೇಕಪ್ಪ ಅಂತಂದ್ರೆ, ಮದುಮಕ್ಕಳು ಯಾರು ಇರ್ತಾರಲ್ಲ, ಮ ಹೆಣ್ಣಿಗೂ ಅಥವಾ ಗಂಡಿಗೂ ಯಾ ಇಬ್ಬರು ಮದುವೆಗೂ ಮಾಡಬೇಕು, ಮತ್ತು ಮಜ್ ಉಪನಯನಕ್ಕೂ ಮಾಡಬೇಕು ಇದನ್ನು ಸಜ್ಜಿಗೆ ಮುಹೂರ್ತ. ಆವಾಗ ಹೆಣ್ಣು ಹೆಣ್ಣು ಯಾವುದೇ ಮು ಒಬ್ಬರು ಮದುಮಕ್ಕಳಿದ್ರೂ ಆ ಮದುಮಗನಿಗೆ ಮತ್ತು ಮದುಮಗಳಿಗೆ ಅಥವಾ ಅಥವಾ ಮುಂಜಿ ಹುಡುಗನಿಗೆ, ಇಂಥವ್ರು ಮೂರು ಜನರಿಗೂ ಅವ್ರ ತಾಯಿ ತಂದೆ ಸಮೇತವಾಗಿ ಬೆಳಗ್ಗಿನ ಜಾವ ಎದ್ದು ಶುಭ ಮುಹೂರ್ತದಲ್ಲಿ ಪ್ರಾತಃ ಕಾಲಕ್ಕೆ ಎದ್ದು ನೀವು ಅವತ್ತು ಅಭ್ಯಂಗ ಸ್ನಾನ ಮಾಡ್ಕೋಬೇಕು, ಮಂಗಳ ಸ್ನಾನ. ನೋಡಿರಿ, ಹಿರಿಯರಿಂದ ಒಂದು ಎಣ್ಣೆ ಶಾಸ್ತ್ರ ಮಾಡಿಸ್ಕೊಂಡು ನೀವು ಅಭ್ಯಂಗ ಸ್ನಾನ ಮಾಡ್ಕೋಬೇಕು. ಅವತ್ತು ಮಂಗಳ ಸ್ನಾನ ಮಾಡಿ ಹೊಸ ಹೊಸ ಬಟ್ಟೆ ಇದ್ದರೆ ಹಾಕ್ಕೋಬೋದು. ಹಾಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ, ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿ ಕೂತ್ಕೊಳ್ಳೋದು. ಆಮೇಲೆ ನೀವು ಏನು ಅಂದರೆ ಒಂದು ಗೋಧಿ ಹಿಟ್ಟು, ಗೋಧಿಯನ್ನು ಒಂದು ಹಸಿ ಗೋಧಿ ಅಂದರೆ ಅದಕ್ಕೊಂದು ಸ್ವಲ್ಪ ಸಜ್ಜಿಗೆಗೆ ನೀರು, ಗೋಧಿಗೆ ಸ ಸ್ವಲ್ಪ ನೀರು ಹಚ್ಚಿ ಇಟ್ಕೊಳ್ಳೋದು ನೆನೆ. ಆಮೇಲೆ ಎಲ್ಲ ಮಂಗಳ ಸ್ನಾನ ಮಾಡಿ ಆಮೇಲೆ ಇದು ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಬೇಕು ಅವತ್ತು. ದೇವ್ರ ಪೂಜೆ ಮಾಡಿ ಆ ಸಜ್ಜಿಗೆ ಏನು ಗೋಧಿ ಗೋಧಿ ಏನು ಇಟ್ಕೊಂಡಿರ್ತೀರಲ್ಲ ಅದನ್ನು ಒಂದ್ರಾಗ ಇಟ್ಕೊಂಡಿರ್ಬೇಕು. ಒಂದು ಅರ್ಶಿಣದ ಕೊಂಬು ಖರೀದಿ ಮಾಡ್ಕೊಂಬರ್ಬೇಕು, ಹೊಸ ಹೊಸ ಗೋಧಿನೂ ತರಬೇಕು, ಹೊಸ ಖರೀದಿ ಅರ್ಶಿಣ ಕೊಂಬು ತರಬೇಕು. ತಂದು ಎಲ್ಲ ದೇವ್ರ ಮುಂದೆ ಇಟ್ಕೊಂಡಿರ್ಬೇಕು. ಆಮೇಲೆ ನೀವೆಲ್ಲ ತಯಾರಾಗಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ದೇವ್ರ ಪೂಜೆ ಎಲ್ಲ ಆತಂತಂದ್ರೆ ಅವು ಇವನ್ನೇನಿರ್ತಾವೆ ಐದು ಹಿತ್ಲು ಗೊರ್ಜಿ ಮುತ್ತೈದೆ ಹೇಳ್ಬೇಕು ಅವತ್ತು. ಅಂದ್ರೆ ಹಿತ್ಲು ಗೊರ್ಜಿ ಮುತ್ತೈದೆ ಅಂದ್ರೆ ಆ ಹುಡುಗಿಗೆ ತಾಯಿ ತಂದೆನೂ ಇರಬೇಕು, ಈ ಕಡೆ ಅತ್ತೆ ಮಾವನೂ ಇರಬೇಕು. ಅಂಥ ಹುಡುಗಿಗೆ ತಾ ಹಿತ್ಲು ಗೊರ್ಜಿ ಮುತ್ತೈದೆ ಅಂತ ಹೇಳ್ತಾರೆ. ಇದನ್ನು ಮದುವೆ ಮುಂಜಿ ಒಳಗೆ ಅವರಿಂದನೇ ಪೂಜೆ ಮಾಡಿಸ್ತಾರೆ, ಗಣಪತಿ ಪೂಜೆ ಮಾಡಿಸ್ತಾರೆ. ಅಂದರೆ ಎಲ್ಲ ಶುಭ ಕಾರ್ಯ ಅವಳಿಂದನೇ ಆಗಲಿ ಅಂಥೇಳಿ ಹಿರಿಯರಿಂದ ಇದು ಬಂದದ. ಹಾಗಾಗಿ ಹಿತ್ಲು ಗೊರ್ಜಿ ಮುತ್ತೈದೆಗೆ ಮೊದಲೇ ಹೇಳಿ ಇಟ್ಕೊಂಡಿರ್ಬೇಕು. ಆಕೆ ಬರ್ತಾ ಬಂದು ಅವ್ರ ಜೊತೆಗೆ ಒಂದು ಐದು ಜನ ಮುತ್ತೈದೆಯರಿಗೂ ಹೇಳಬೇಕು. ಆ ನಿಮ್ಮ ಇಷ್ಟ, ನಿಮಗೆ ಎಷ್ಟು ಜನ ಸಿಗ್ತಾರೋ ಅಷ್ಟು ಮುತ್ತೈದೆಯರಿಗೆ ಹೇಳಿ ಮುತ್ತೈ ಎಲ್ಲರೂ ಕೂಡಿ ಮಾಡೋದಿದು. ಆಮೇಲೆ ಆ ಕ ಅರ್ಶಿಣ ಬೇರನ್ನು ಒಂದು ಸಣ್ಣದು ಒಂದು ಒಂದು ಸಣ್ಣ ಒರಳು ಕಲ್ಲು ಹೀಗೆ ಕುಟ್ನಿ ಸಿಗ್ತಾವಲ್ಲ ಅಂಥದ್ರಾಗ ಸಣ್ಣಕ್ಕೆ ಕುಟ್ಕೋಬೇಕು. ಸೊ ಮೊದ್ಲು ಸ್ವಚ್ಛ ತೊಳೆದಿರ್ಬೇಕು ಅವನ್ನ. ಆಮೇಲೆ ಬೀಸೋ ಕಲ್ಲು ಸಣ್ಣ ಮೊದಲಿನ ಕಾಲದಾಗೆಲ್ಲ ಬೀಸೋ ಕಲ್ಲು ಇರ್ತಿದ್ವು, ಈಗ ಇರಬೇಕಲ್ಲ, ಸುಮ್ಮನೆ ಮಾಡಲ್ಲಿ ತಂದು ಇಟ್ಕೋತಾರೆ. ಆ ಶಾಸ್ತ್ರನಾರು ಮಾಡಿರಿ ಅಂತ ಹೇಳ್ತಾರೆ. ಅದು ಒಂದೆರಡು ಕಾಳು ಗೋಧಿ ಕಾಳನ್ನು ಅದ್ರಾಗ ಸಣ್ಣಕ್ಕೆ ಕುಟ್ಟಬೇಕು ಅಥವಾ ಬೀಸ್ಬೇಕು. ಅವು ಕಲ್ಲುಗಳನ್ನು ಮೊದಲೇ ತೊಳೆದು ಅವಕ್ಕೆ ಸುಣ್ಣ ಕೆಮ್ಮಣ್ಣು ಎಲ್ಲ ಹಚ್ಚಿ ಅವಕ್ಕೆ ಪೂಜೆ ಮಾಡಿ ಉಡಿ ತುಂಬಿ ಕಡ್ಲೆಕಾಳು ನೆನೆ ಹಾಕ್ಕೊಂಡಿರ್ಬೇಕು. ಹಸಿ ಕಡ್ಲೆ ಉಡಿ ತುಂಬಬೇಕು. ವೀಳ್ಯದೆಲೆ ಅಡಿಕೆ ಹಸಿ ಕಡಲೆಕಾಳು ಬಾಳೆಹಣ್ಣು ಇಟ್ಟು ದಕ್ಷಿಣೆ ಇಟ್ಟು ಐದು ಕಡೆಗೆ ಅವನ್ನ ಸಾರಿಸಿ ರಂಗೋಲಿ ಹಾಕಿ ದೇವ್ರ ಮುಂದೆ ಇಟ್ಟು ಇಂಥವು ಒರಳು ಕಲ್ಲು ಅವನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಿ ಐದು ಕಡೆಗೂ ಉಡಿ ತುಂಬಬೇಕು. ಆಮೇಲೆ ಆ ಹಿತ್ಲು ಗೊರ್ಜಿನ ಎಲ್ಲರೂ ನೀವೆಲ್ಲ ಮನೆ ಮಂದಿ ಐದು ಮಂದಿ ಮುತ್ತೈದೆಯರು ಕುತ್ಕೋಬೇಕು. ಕುತ್ಕೊಂಡು ಆ ಮದುಮಕ್ಳು ಏನಿರ್ತಾರಲ್ಲ ಅವ್ರನ್ನೂ ಕೂಡ್ಸ್ಕೊಂಡಿರ್ಬೇಕು. ಮದುವೆ ಹೆಣ್ಣಾಗಲಿ ಗಂಡಾಗಲಿ ಅಥವಾ ಮದುವೆ ಉಪನಯನದ ಒಂದು ಹುಡುಗ ಆಗಲಿ ಅವನಿಗೂ ಸಹ ಕೂಡ್ಸ್ಕೊಂಡಿರ್ಬೇಕು, ಯಾರು ಇರ್ತಾರೆ ಅವ್ರನ್ನ. ಆಮೇಲೆ ಇವನ್ನೆಲ್ಲ ಗೋಧಿನ ಸಣ್ಣಕ್ಕೆ ಬೀಸ್ ಬೀಸ್ಬೇಕು ಅಂತಾರೆ. ಈಗೆಲ್ಲ ಎಲ್ಲಿ ಬೀಸ್ತಾರ ಏನಿಲ್ಲ, ಎಲ್ಲ ಮಿಕ್ಸಿ ಬಂದುಬಿಟ್ಟಾವೆ. ನಿಮ್ಮ ನಿಮ್ಮ ಇಷ್ಟ. ಅದನ್ನು ಸಣ್ಣಕ್ಕೆ ಒಂದಿಷ್ಟೇ ರವೆ ಬರ್ಬೇಕು ಅಥವಾ ಹಿಟ್ಟೋ ರವೆನೋ ಏನೋ ಸಣ್ಣ ಸಜ್ಜಿಗೆ ಬರ್ಬೇಕು ಅಂತ ಹೇಳ್ತಾರೆ ಹೊಟ್ಟು. ಅದಕ್ಕೆ ಇದಕ್ಕೆ ಸಜ್ಜಿಗೆ ಮುಹೂರ್ತ ಅಂತ ಹೇಳ್ತಾರೆ. ಅಥವಾ ಕುಟ್ರಿ ಅಥವಾ ಬೀಸ್ರಿ, ಏನಾದರೂ ಮಾಡಿ ಅದರಿಂದ ಸ್ವಲ್ಪ ಶಾಸ್ತ್ರಕಾರ ತಕ್ಕೊಡ್ರಿ ಅಂತ ಹೇಳ್ತಾರೆ. ಆ ಬೀಸೋ ಕಲ್ಲನ್ನು ಮತ್ತು ಕುಟ್ನೆಯನ್ನು ಕುಟ್ಕೊಂಡು ಪೂಜೆ ಮಾಡಿಕೊಂಡು ಇದು ಅದ್ರೊಳಗೆ ಒಂದೊಂದು ಮುಖ ಹಾಕಿ ಐದು ಜನ ಅಂದ್ರೆ ಹುತ್ಲಿ ಗೊರ್ಜಿ ಹಿಡ್ಕೊಂಡು ಐದು ಜನನೂ ಸೇರಿಸಿ ಬೀಸ್ಬೇಕು. ಅಥವಾ ಅದ್ರ ಸ ಇಷ್ಟೇ ಇಷ್ಟು ಶಾಸ್ತ್ರಕ್ಕೆ ಹಿಟ್ಟರ ಸಜ್ಜಿಗೆ ಅದು ಸಜ್ಜಿಗೆ ಬೀಳ್ತದೆ. ಅದನ್ನು ನೇಮಕ್ಕೆ ತಕ್ಕೊಂಡು ಅರ್ಶಿನ ಏನು ಈ ಕಡೆ ಇರ್ತದಲ್ಲ ಅರ್ಶಿನ ಬೇರು ಒಂದು ಐದು ಬೇರು ಹಾಕಿ ಕುಟ್ಟಬೇಕು. ಅದು ಸಣ್ಣಕ್ಕೆ ಪುಡಿ ಆಗ್ಬೇಕು ಖರೆ ಅಂದ್ರೆ.
ಆ ಹಿತ್ಲು ಗೊತ್ತು ಮುತ್ತೆ ಮುತ್ತೈದೆಯನ್ನು ಕೂಡಿಸಿ ಐದು ಮಂದಿಗೂ ಕೂಡಿಸಿ ಉಡಿ ತುಂಬಬೇಕು. ಉಡಿ ತುಂಬಿ ಕಡಲೆಕಾಳು ಹಸಿ ಕಡಲೆಕಾಳಿನ ನೆನೆ ಹಾಕಿರ್ತಿರಲ್ಲ, ಎಲೆ ಅಡಿಕೆ ದಕ್ಷಿಣೆ ಮತ್ತು ಬ್ಲೌಸ್ ಪೀಸು ಎಲ್ಲ ಹಾಕಿ ಉಡಿ ತುಂಬಿ ಆಕೆಗೂ ಗಣಪತಿ ಪೂಜೆ ಮಾಡಿಂದ ಈ ಮದುಮಕ್ಕಳೇನಿರ್ತಾರಲ್ಲ ಆ ಹುಡುಗರನ್ನು ಕೂಡಿಸಿ ಈ ಸಜ್ಜಿಗೆ ಈ ಹಿತ್ಲುಗೊರ್ಜಿ ಮುತ್ತೈದೆಯನ್ನು ಕೂಡಿಸಿ ಆರತಿ ಮಾಡಬೇಕು. ದೇವರಿಗೆ ಆರತಿ ಮಾಡಿದ್ದನ್ನು ಗಣಪತಿಗೆ ಆರತಿ ಮಾಡಿ ಅದೇ ಆರತಿನ ಈ ಮದುಮಕ್ಕಳಿಗೂ ಆರತಿ ಮಾಡಿ ಎತ್ತಿಡಬೇಕು. ಆ ಈ ಗಣಪತಿಗೆ ಪೂಜೆ ಮಾಡಿದ್ದೇನಿರ್ತದಲ್ಲ, ಈ ಹಣ್ಣು ಕಾಯಿ ನೈವೇದ್ಯ ಎಲ್ಲ ಪೂಜೆ ಅಡುಗೆ ನೈವೇದ್ಯ ಮಾಡಿ ಎಲ್ಲರೂ ಅವತ್ತು ಸಂಭ್ರಮದಿಂದ ಊಟ ಮಾಡಬೇಕು. ಗಣಪತಿಗೆ ಎಲ್ಲ ಸಮಾತ್ನಾಗೆ ಹೂವು ಕರ್ಕಿ ಪತ್ರೆ ಎಲ್ಲ ಸ ಕೆಡುವಂಥವು ತೆಗೆದಿಟ್ಟು ಒಂದು ಸಮಾತ್ನಾಗೆ ಅದನ್ನು ಎಲ್ಲೂ ಏನು ಧಕ್ಕೆ ಆಗದೆ ಇದ್ದಂಗೆ ಒಂದು ಸಣ್ಣ ಡಬ್ಬಿ ಒಳಗೆ ಹಾಕಿ ಮುಚ್ಚಿ ಕೋಟಿ ಕೋಲಿ ಅಂತ ಹೇಳಿ ಮೊದಲಿನ ಕಾಲದಾಗ ಇರ್ತಿದ್ದು. ಆ ಕೋಟಿ ಕೋಲಿ ಒಳಗೆ ಅದನ್ನಿಟ್ಟು ದೀಪ ಹಚ್ಚಿಟ್ಟು ಕೈ ಮುಗಿದು ಬಿಟ್ರೆ ಅಲ್ಲಿರ್ತದೆ. ಆಮೇಲೆ ನೀವು ಮುಂದಿನ ಒಂದು ಲಗ್ನದಾಗಲಿ ಮುಂಜಿದಾಗಲಿ ಎಲ್ಲ ತಯಾರಿಗೆ ಸಾಮಾನು ಏನೇನು ಬೇಕು ಎಲ್ಲ ಮೊದಲಿಂದ ಸಾಮಾನು ತರ್ಸ್ಕೊತ ಹೋಗೋದು. ಅಲ್ಲಿ ತನಕ ಏನು ಸಾಮಾನು ತರ್ಸಂಗಿಲ್ಲ. lagna ತಯಾರಿ ಆಗಲಿ ಮುಂಜಿ ತಯಾರಿ ಆಗಲಿಗೆ ಯಾವುದೊಂದು ಸಾಮಾನು ತರಂಗಿಲ್ಲ. ಈ ಪೂಜೆ ಗಣಪತಿ ಪೂಜೆ ಆಗಿಂದನೇ ಅದನ್ನು ಸಾಮಾನು ತರ್ಲಿಕ್ಕೆ ಶುರು ಮಾಡ್ಬೇಕು. ನಿಮ್ಗೆ ಏನೇ ತಯಾರಿ ಬೇಕಾದ್ರೂ ಈ ಸಣ್ಣ ಹಿಟ್ಟು ಏನು ಕಲಸಿರ್ತಿರಲ್ಲ ಕಣಕದ್ದು, ಅದರಿಂದ ಐದು ಮಂದಿ ಮುತ್ತೈದರಿಗೆ ಗೌಲಿ, ಪರಡಿ, ಆಮೇಲೆ ಸೌತಿ ಬೀಜ, ಚಿಗರಿ ಕೊಂಬು ಇಂಥವೆಲ್ಲ ಐದು ಜಿನಿಸು ಮಾಡ್ಲಿಕ್ಕೆ ಕೊಡ್ತಾರೆ. ಸಣ್ಣಕ ಮಾಡ್ತಾರೆ. ಅವನ್ನ ಚಲೋ ಹೊತ್ನಾಗೆ ಪೇಪರ್ ಮೇಲೆ ಹಾಕಿ ಒಣಗಿಸ್ಬೇಕು. ಒಣಗಿಸಿ ಅವು ಸರಿಯಾಗಿ ಒಣಗ್ಯಾವಪ್ಪ ಅಂತ ಆದಮೇಲೆ ಸಣ್ಣ ಒಂದು ಡಬ್ಬಿ ಒಳಗೆ ಹಾಕಿ ಐದು ಕಾಳನ್ನು ಅಂದ್ರೆ ಇವನ್ನ ತೆಗೆದು ಮುಚ್ಚಿಟ್ಟು ಆ ದೇವ್ರ ಸಮಾರಾಧನೆ ದಿವಸ ಪಾಯಸದೊಳಗೆ ಒಂದು ಸ್ವಲ್ಪ ಕೂಡಿಸ್ತಾರೆ. ಬೀಗರ ಊಟದ ದಿವಸ ಹಾಕ್ತಾರೆ. ಅವ್ರ ಮನೆ ಪದ್ಧತಿ. ಹುಡುಗನ ಮುಂಜಿ ದಿವಸ ಅವತ್ತು ಮಾತೃಭೋಜನಕ್ಕೆ ಊಟಕ್ಕೆ ಏನು ಮಾಡಿಸ್ತಾರಲ್ಲ, ಅವತ್ತು ಶಾವಿಗೆ ಪಾಯಸದೊಳಗೆ ಇದನ್ನು ಇವು ಐದು ಜಿನ್ಸಿನ ಕಾಳು ಸ್ವಲ್ಪ ಶಾಸ್ತ್ರಕ್ಕೆ ಹಾಕಿ ಕೂಡಿಸಿ ಪಾಯಸ ಮಾಡಿಸೋ ನೇಮ ಪದ್ಧತಿ ಅದ. ಹಿಂಗೆ ಅದಕ್ಕೋಸ್ಕರ ಇವನ್ ಮಾಡಿಸ್ತಾರೆ. ಈ ಗಣಪತಿನ ಬೆಳ್ಳಿ ಇದನ್ನ ಮಾಡಿರ್ತದ, ಅದನ್ನು ತೆಗೆದು ಇಟ್ಟು ಕಾಯ್ಕೋಬೇಕು. ಈ ನಿರ್ವಿಘ್ನದಿಂದ ಸಾಗ್ಲಪ್ಪ ಅಂಥೇಳಿ ಮದುಮಕ್ಕಳು ಮತ್ತು ಮನೆ ಹಿರಿಯರೆಲ್ಲ ಸೇರಿಕೊಂಡು ಶ್ರದ್ಧಾ ಭಕ್ತಿಯಿಂದ ಪರಮಾತ್ಮ ನಾವು ಇಂಥ ಒಂದು ಶುಭ ಕಾರ್ಯ ಹುಡ್ಕೊಂಡೇವಿ, ನೀನು ಇದನ್ನು ನಿರ್ವಿಘ್ನವಾಗಿ ಸಾಗಿಸ್ಕೊಡುವಂಥ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ನೋಡ್ರಿ, ಗಣಪತಿ ಯಾವುದೇ ಒಂದು ಕಾರ್ಯ ಮಾಡ್ಲಿಕ್ಕೂ ಮೊಟ್ಟ ಮೊದಲು ಗಣಪತಿನ ಯಾಕಂತ ಅವನಿಗೆ ಒಂದು ವರ ಅದ ಗಣಪತಿಗೆ. ಅವನು ಯಾವುದೇ ಒಂದು ವಿಘ್ನ ಬಂದ್ರು ಎಷ್ಟು ಕ್ಷಣ ಕ್ಷಣಕ್ಕೆ ವಿಘ್ನಗಳು ಬರ್ತಾವ ಹೌದಾ? ಅಂಥದ್ದು lagna ಮುಹೂರ್ತ ಎಲ್ಲ ಮಂದಿನ ಕಾಯ್ಕೋಬೇಕು, ಇದು ಮಾಡಬೇಕು, ಬೀಗರನ್ನ ಹಿಡಿಬೇಕು, ಯಾವುದೋ ಒಂದು ವಿಘ್ನ ಬರಬಾರ್ದು. ಎಷ್ಟೋ ಜನ ನಿಂತು ಹೋಗ್ತಾವ ವಿಘ್ನ ಬಂದು, ಹಂಗಾಗಬಾರ್ದಪ್ಪ ಅಂತ ಹೇಳಿ ಈ ಒಂದು ಸಜ್ಜಿಗೆ ಮುಹೂರ್ತದ ನಿಯಮ ಅಂದ್ರೇನು, ಗಣಪತಿ ಪೂಜೆ ಮಾಡೋದೇ ಒಂದು ಮೇನ್ ಉದ್ದೇಶ ಇದು. ಎಲ್ಲರೂ ಸೇರಿಕೊಂಡು ಮನೆ ಮಂದಿ ಎಲ್ಲ ಗಣಪತಿ ಬೇಡ್ಕೊಂಡು ಇದನ್ನು ನಮ್ಮ ಕಾರ್ಯ ಎಲ್ಲ ಸುಸೂತ್ರವಾಗಿ ನಡ್ಸ್ಕೊಡಪ್ಪ ಅಂಥೇಳಿ ಸಿದ್ಧಿವಿನಾಯಕನ ಬೇಡ್ಕೊಳ್ಳೋದು ಇಷ್ಟೇ ಇದರ ಉದ್ದೇಶ. ಇದು ನಿಮ್ಮ ನಿಮ್ಮ ಪದ್ಧತಿ ಹಿರಿಯರು ಹೆಂಗೆ ಹೆಂಗೆ ಮಾಡ್ತಾರೋ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಸಹ ಮಾಡ್ಕೋಬಹುದು. ನಾವು ಈ ನಮ್ಗೆ ತಿಳಿದಷ್ಟು ನಾವು ಮಾಡೋದು ಪದ್ಧತಿನ ಪ್ರಕಾರ ನಾವು ಹೇಳೇವಿ. ಆಮೇಲೆ ಏನು ಬೇಕಾದ್ದೆಲ್ಲ ಅದನ್ನು ಆ ಗಣಪತಿನ ಒಂದು ಕೋಟೆ ಕೋಲಿ ಒಳಗೆ ಒಯ್ದಿಟ್ಟು ಎಲ್ಲ ಸಾಮಾನು ತರಿಸ್ಕೊಳ್ಳೋದು. ಮದುಮಕ್ಳಿಗೆ ಬೇಕಾಗೋ ಸೀರೆ, ವಸ್ತ್ರ, ಒಡವೆ ಎಲ್ಲ ಸಾಮಾನು ತರಿಸ್ಕೊಂಡು ತರಿಸ್ಕೊಂಡು ಆ ಕೋಟಿ ಕೋಲಿ ಒಳಗೆ ಸಾಮಾನು ಅಕ್ಕಿ, ಬೆಲ್ಲ, ಬ್ಯಾಳಿ ಏನು ತರೋದೆಲ್ಲ, ಎಣ್ಣೆ, ತುಪ್ಪ ಎಲ್ಲ ತಂದು ಶೇಖರಣೆ ಮಾಡಿ ಇಟ್ಕೊಳ್ಳೋದು. ಒಂದೊಂದು ಒಂದೊಂದು ಒಮ್ಮೆ ತರಲಿಕ್ಕೆ ಆಗೋದಿಲ್ಲ ನೋಡ್ರಿ. ಲಗ್ನದ ಮುಂದೆ ಎಲ್ಲ ತಯಾರಿ ಮಾಡೋದಿರ್ತದೆ. ಬಂದವ್ರಿಗೆ ಹೋದವ್ರಿಗೆ ಕೊಡ್ಲಿಕ್ಕೆ ಆಹೇರು ಏನು ಬೇಕಾದ್ ತಗೊಳ್ರಿ, ಎಲ್ಲ ತಂದು ಆ ಕೋಟಿ ಕೋಲಿ ಒಳಗೆ ಸಂಗ್ರಹ ಮಾಡೋದಿರ್ತದೆ. ಆ ಕೋಟಿ ಕೋಲಿ ಒಳಗೆ ಈ ಗಣಪತಿ ಒಯ್ದು ಇಟ್ಟಿರ್ತೀವಿ ಅಲ್ಲೇ. ಅವನ್ನ ಅಲ್ಲಿ ಎಲ್ಲ ಅಕ್ಷಯ ಆಗಲಿ ಅಂತ, ಯಾವುದು ಕಡಿಮೆ ಆಗಬಾರ್ದು, ಅಕ್ಷಯ ಆಗಲಿ ಅಂತ ಬೇಡ್ಕೊಳ್ಳೋದು. ಅಲ್ಲಿ ಒಯ್ದಿಟ್ಟು ಒಂದು ಮಾಡೋ ಪದ್ಧತಿ ಇದು. ಮೊದಲಿಂದ ಹಿರಿಯರಿಂದ ಬಂದದ್ದು ಈ ಪದ್ಧತಿ ಸಜ್ಜಿಗೆ ಮುಹೂರ್ತ ಅಂತ ಹೇಳಿ. ನಮ್ಗೆ ತಿಳಿದಷ್ಟು ನಾವು ಹೇಳೀವಿ. ಈಗೆಲ್ಲ ಕ್ಯಾಟ್ರಿಂಗ್ ಕೊಟ್ಬಿಡ್ತಾರೆ, ಕೋಟಿ ಕೋಲಿನೂ ಇರಂಗಿಲ್ಲ ಏನಿಲ್ಲ ಅಂತ ಹೇಳಿ ಅಂದ್ಕೊಳ್ಳೋದಲ್ಲ. ಮನೆಗೆ ಸಾಮಾನು ತರಿಸೇತೇವೆ ಹೌದಲ್ಲ, ಮದುಮಕ್ಕಳಿಗೆ ಅಂತ ಹೇಳಿ ಒಡವೆ, ವಸ್ತ್ರ, ಜವಳಿ ಖರೀದಿ ಎಲ್ಲ ತರಿಸ್ತೀವಲ್ಲ. ಆಮೇಲೆ ಅಕ್ಕಿ, ಬ್ಯಾಳಿ, ಬೆಲ್ಲ ಒಂದು ಎರಡು ಎಲ್ಲ ಮನೆಗೆ ಮಂದಿ ಬಂದವರಿಗೆ ಮಾಡಲಿಕ್ಕೆ ಬೇಕು, ಲಗ್ನಕ್ಕೂ ತಯಾರಿಗೆ ಬೇಕೇ ಬೇಕು, ದೇವ್ರ ಸಮಾರಾಧನೆಗೆ ಬೇಕು, ಎಲ್ಲ ಮನೆಯೊಳಗೆ ಆಗ್ಬೇಕು ಇವೆಲ್ಲ. ಕ್ಯಾಟ್ರಿಂಗ್ ಮಾಡಿದರೂ ಸಹ ಮನೆಯೊಳಗೆ ಸಾಮಾನು ತಂದು ಮಾಡೋ ಪದ್ಧತಿ ಅದ, ಇವತ್ತಿಗೂ ಅದ. ಅದಕ್ಕೆ ಸಜ್ಜಿಗೆ ಮುಹೂರ್ತ ಮಾಡಿ ಅವನೊಂದು ಗಣಪತಿಯ ಒಂದು ಆಶೀರ್ವಾದ ಇರಲಿ, ನಿರ್ವಿಘ್ನವಾಗಿ ಸಾಗಲಿ ಅನ್ನೋ ಒಂದು ಪ ಮುಖ್ಯ ಉದ್ದೇಶದಿಂದ ಈ ಸಜ್ಜಿಗೆ ಮುಹೂರ್ತ ಮಾಡೋದದ. ನಮಗೆ ತಿಳಿದ ನೀವು ಎಲ್ಲರೂ ಇದನ್ನು ಮಾಡಿರಿ. ಮತ್ತು ನೀವು ಕೇಳಿದ್ದಕ್ಕೆ ಇದನ್ನು ಹಾಕೀವಿ, ಎಲ್ಲರಿಗೂ ಗೊತ್ತಿದಿರ್ತದ ಅಂತ ಅಂತಾರೆ, ಅವ್ರವ್ರ ಪದ್ಧತಿ ಪ್ರಕಾರನೂ ಮಾಡ್ತಾರೆ. ಇಷ್ಟನ್ನು ಹೇಳ್ತೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು. ನಿಮಗೇನು ಅನಿಸುತ್ತು ಅನ್ನೋದನ್ನು ನಮ್ಮ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.